ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೆಯಲ್ಲಿ ಪೂಜೆ ಎಲ್ಲ ಆಗ್ತಾ ಇರುತ್ತೆ. ಆಗ ಹಾಡು ಹೇಳಬೇಕು ಅಂತ ಹೇಳಿ ಬರುತ್ತೆ. ಆಗ ನಾನೇ ಹೇಳ್ತೀನಿ, ತುಂಬ ಚೆನ್ನಾಗಿ ಹೇಳ್ತೀನಿ ಅಂತ ಹೇಳಿದಾಗ, ಅಪ್ಪ ಏನಪ್ಪ ಇದು ಅಂತ ಹೇಳಿದಾಗ, ಹೌದು ಕಣಪ್ಪ, ನಿಮ್ಮಮ್ಮಂಗೆ ಈ ಹಾಡು, ಸಂಗೀತ, ನಾಟ್ಯ ಅಂದರೆ ತುಂಬ ಪ್ರಿಯ, ಅವಳು ಚೆನ್ನಾಗಿ ಹೇಳ್ತಾಳೆ, ಕೇಳಿಸ್ಕೊ ಅಂತ ಹೇಳ್ತಾರೆ. ಅಪ್ಪ ಕೇಳಿಸ್ಕೋಬೋದಾ? ಕೇಳಿಸ್ಕೊಳ್ಳೋ ನೀನು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕೂತ್ಕೊಂಡು ಹೇಳೋದಕ್ಕೆ ಬರ್ತಾಳೆ. ಶಾಂತಿ ಹಾಡು ಹೇಳಿದ ತಕ್ಷಣ ಎಲ್ಲರೂ ಕೂಡ ತುಂಬಾ ಶಾಕ್ ಆಗಿಬಿಡ್ತಾರೆ. ಸಾರೇ ಅಂತ ಕಿರಿತಾ ಇರ್ತಾಳೆ. ಆಗ ಅಕ್ಕಪಕ್ಕದವ್ರ ಮನೆಯವರೆಲ್ಲ, ಏನಪ್ಪ ಸೂರ್ಯ, ನಿಮ್ಮ ಮನೇಲಿ ನೀವು ಹಾಡು ಹೇಳಂಗಿದ್ರೆ ನಿಮ್ಮ ಮನೆ ಪೂರ್ತಿ ಕೇಳಿಸ್ಕೊಳ್ಳ್ರಪ್ಪ, ಇಂಥ ಸೌಂಡ್ ಹಾಕಿ ನಾವು ಮನೆ ಅಕ್ಕಪಕ್ಕದವರೆಲ್ಲ ಬದುಕೋದಕ್ಕಾಗುತ್ತಾ, ಮೊದಲು ಮೈಕ್ ಆಫ್ ಮಾಡಪ್ಪ ಅಂತ ಹೇಳಿ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಸೂರ್ಯ, ಅಯ್ಯೋ ಇದೇನಪ್ಪ ಇದು ಅಂತ ಹೇಳಿದಾಗ, ಕೇಳಿಸ್ಕೊಳ್ಳಪ್ಪ ಕೇಳಿಸ್ಕೊ, ಇನ್ನೂ ಚೆನ್ನಾಗಿ ಆಡ್ತಾಳೆ, ಬೈದು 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 ನಾಲ್ಗೆ ರಟ್ಟಿಡ್ದೋಗಿದ್ಯಲ್ವಾ, ಅದಕ್ಕೆ ಸ್ವಲ್ಪ ಸ್ಮೂತ್ ಮಾಡ್ಕೋತಾ ಇದ್ದಾಳೆ ಅಂತ ಹೇಳಿದಾಗ, ಅಪ್ಪ ಅವ್ರು ಸ್ಮೂತ್ ಮಾಡ್ಕೊಳ್ಳೋದಿರಲಿ, ನಮ್ಮ ತಲೆ ದಿಮ್ಮಂತ ತಿರುಗ್ತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗಲೇ ಶಾಂತಿ ಬೇಡ ಬಾರೆ ಅಂತ ಹೇಳ್ತಾಳೆ. ಯಾಕೆ ಅಂತ ಹೇಳಿದಾಗ, ಅದು ಕೇಳಿಸ್ಕೊಳಕ್ಕೆ ಆಗ್ತಾಯಿಲ್ಲ ಕಣೆ, ಕಿವಿ ಮೂತಿ ಎಲ್ಲ ದದ್ದು ಬಂದೋಗಿದೆ ಕಣೆ ಅಂತ ಹೇಳಿದಾಗ, ದದ್ದು ಹ್ಞೂ ಕಣೆ, ಮನೆಯೆಲ್ಲ ವೈಬ್ರೇಷನ್ಗೆ ನಡುಗ್ತಾ ಇದೆ ಅಂತ ಹೇಳಿದಾಗ, ಹಾಂ ನನ್ನ ಹಾಡು ಕೇಳಿ ಮನೆಯೆಲ್ಲ ನಡುಗ್ತಾ ಇದೆಯಾ, ಸರಿ ಆಯ್ತು ಬಿಡು, ನಾನು ಹಂಗಿದ್ರೆ ಹಾಡೋದೇ ಇಲ್ಲ, ನನ್ನನ್ನು ಬಿಟ್ಟು ಈ ಮನೆಯಲ್ಲಿ ಇನ್ಯಾರು ಚೆನ್ನಾಗಿ ಹಾಡ್ತಾರೆ ಅಂತ ಹೇಳಿ ನಾನು ನೋಡೇ ಬಿಡ್ತೀನಿ, ಬಂದು ಕೂತ್ಕೊಂಡು ಹಾಡಲಿ ಅಂತ ಹೇಳ್ತಾಳೆ. ಆಗ ಯಾರು ಹಾಡ್ತಾರೆ ಅಂತ ಹೇಳ್ಬೇಕಿದ್ರೆ, ಮೀನಾ ನೀನೇ ಹಾಡ್ತೀಯಲ್ವಾ, ಹೋಗಮ್ಮ ನೀನೇ ಹೋಗಿ ಹಾಡು ಅಂತ ಹೇಳಿ ಹೇಳ್ತಾರೆ. ಅಮ್ಮ ನಾನು ಅಂತ ಹೇಳಿದಾಗ, ಹೋಗಮ್ಮ ನೀನು ಹಾಡ್ತೀಯಲ್ವಾ ಹೋಗು, ಮೀನಾ ಬಾರಮ್ಮ ಹಾಡು, ನೀನೇ ಪೂಜೆ ಮಾಡ್ತಾ ಇದೀಯ, ನೀನೇ ಹಾಡು, ದೇವ್ರಿಗೆ ತುಂಬ ಪ್ರಿಯ ಆಗುತ್ತೆ ಅಂತ ಹೇಳಿದಾಗ, ಲೇ ಮೀನಾ ಬಾರೆ ನೋಡೋಣ ಹೆಂಗೆ ಹಾಡ್ತೀಯಾ ಅಂತ ಹೇಳಿ ಕರೀತಾರೆ. ಮೀನಾ ಬಂದು ಕೂತ್ಕೋತಾಳೆ. ಶಾಂತಿ ಕೋಪ ಮಾಡ್ಕೋತಾ ಇರ್ತಾಳೆ. ಇದಿಷ್ಟು ಸೋಮವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.